ಅಂದರೆ ನೀವು ಯಾವ ಯಾವ ಅರ್ಥದಲ್ಲಿ ಹೇಳ್ತಿದ್ದೀರಿ ಅಂತ ಅರ್ಥ ಆಗ್ತಲ್ಲ.
ಅಂದರೆ ಈಗ ಯೂಶ್ವಲ್ ಆಗಿ ನಿಮ್ಮ ಪಾರ್ಟಿ ಅಧಿಕಾರಕ್ಕೆ ಬಂದದ್ದು ಬೆಲೆ ಏರಿಕೆ ವಿಚಾರ, ಕಪ್ಪು ಹಣದ ವಿಚಾರ, ಉದ್ಯೋಗದ ವಿಚಾರ, ಈ ಇಶ್ಯೂಗಳು ಇಟ್ಕೊಂಡಿದ್ರಿ ಅವಾಗ. ಅದೇ ಇಶ್ಯೂಗಳ ಮೇಲೆ ಈ ಸಲ ನೀವು ಮಾತಾಡಿದ್ರ ಅಂತ.
ನೋಡಿ, ದೇಶದ ಜನ ಬಹಳ ಬುದ್ಧಿವಂತರಿದ್ದಾರೆ ಅಲ್ವಾ?
ಹ್ಞೂ ಕರೆಕ್ಟ್. ಹ್ಞೂ
ಅವರು ಮತ ಏನು ಸುಖ ಸುಮ್ಮನೆ ಹಾಕಲ್ಲ. ಅವರು ಎರಡು ಸಲ ಮೋದಿಯವರನ್ನು ಅಷ್ಟೊಂದು ಬಹುಮತದಿಂದ ಗೆಲ್ಲಿಸಿದ್ದಾರೆ ಅಂತ ಹೇಳಿದರೆ ಅವರು ಮೂರ್ಖರು ಅಂತ ಹೇಳೋಕ್ಕಾಗಲ್ಲ ಅಲ್ವಾ?
ಹ್ಞೂ ಹ್ಞೂ
ಯಾರು ಈ NDA ಅಲ್ಲಲ್ಲ, NDA ಅವರು ಅಂದರೆ ಇಂಡೈರೆಕ್ಟ್ಲಿ NDA ಮತ್ತು ಕಾಂಗ್ರೆಸ್ನವರು ಆ ಒಂದು ಅರ್ಥದಲ್ಲಿ ಹೇಳ್ತಾರೆ.
ಇಲ್ಲ, ಮೂರ್ಖನ ಶಬ್ದ ಇಲ್ಲಿ ಯಾರೂ ತೆಗೆದೂ ಇಲ್ಲ ಇಲ್ಲಿ. ಹ್ಞೂ ಹ್ಞೂ
ಏನಂತ ಹೇಳಿದರೆ, ಯಾವುದೋ ಇಶ್ಯೂ ಬೇಸ್ಡ್ ಎಲೆಕ್ಷನ್ ಆಗಬೇಕಾಗಿತ್ತು, ಅದರ ಬಗ್ಗೆ ಮಾತುಕತೆ ಆಗಬೇಕಾಗಿತ್ತು, ಆದರೆ ಅದ್ರ ಬಗ್ಗೆ ಆಗಿಲ್ಲ.
ಹ್ಞೂ
ಕೇವಲ ಮೋದಿ ಆನಂತರ ಇನ್ನೊಂದು ಇದು 400 ಪಾರು ಅನ್ನುವಂಥ ಒಂದು ಯಾವುದೋ ಒಂದು ಕೊಟ್ಟರು, ಅದೇ ಇಶ್ಯೂ ಅಲ್ಲಿ ಆಯಿತು ಅಂತ ಹೇಳಿದರೆ ಜನ ಸುಮ್ಮನೆ 400 ಅಂತ ಹೇಳಿದರೆ ನಂಬಿಡ್ತಾರಾ?
ಹ್ಞೂ ಹ್ಞೂ ಓಕೆ
ಆಯಿತು, ಕಾಂಗ್ರೆಸ್ ಅವರು 500 ನಾವು ಏನೋ 500 ಪಾರ್ ಅಂತ ಹೇಳಿ ಮಾಡ್ಬೋದಿತ್ತಲ್ವಾ?
ಓಕೆ
ಅದನ್ನು ಜನನೂ ನಂಬಲ್ಲ, ನೀವು ನಂಬಲ್ಲ, ನಾವು ನಂಬಲ್ಲ, ಸ್ವತಃ ಕಾಂಗ್ರೆಸ್ನವರು ನಂಬಲ್ಲ ಅಲ್ವಾ?
ಹ್ಞೂ
ಆದ್ದರಿಂದಾಗಿ ಜನ, ಈ ದೇಶದ ಜನ ಬಹಳ ಬುದ್ಧಿವಂತರಿದ್ದಾರೆ.
ಹ್ಞೂ
ಅವರಿಗೆ ಯಾರಿಗೆ ಮತ ಹಾಕಿ ಗೆಲ್ಲಿಸಬೇಕು, ಯಾರನ್ನು ಸೋಲಿಸಬೇಕು, ಯಾರನ್ನು ಮನೆ ಕಳಿಸ್ಬೇಕು ಅನ್ನುವಂಥ ಬಹಳ ಒಂದು ಉತ್ತಮವಾದಂಥ ನಾಲೆಜ್ ಇದೆ, ಜ್ಞಾನ ಇದೆ, ಅದನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಓಕೆ ಹನುಮೇಶ್ ಸರ್, ಓಕೆ ಸರ್, ಈಗ ಜನ ಬುದ್ಧಿವಂತರು ಅಂತ ಅಂದ ತಕ್ಷಣವೇ ಇಶ್ಯೂ ಬೇಸ್ಡು ನಮ್ಮ ದೇಶದಲ್ಲಿ ಎಲೆಕ್ಷನ್ ನಡೆದಿವೆಯಾ ಅಥವಾ ಆ ಮೂಮೆಂಟ್ಗೆ ಯಾವ ಇಶ್ಯೂ ಹೈಲೈಟ್ ಆಯಿತೋ ಅದರ ಮೇಲೆ ಓಟ್ಗಳು ಬಂದಿವೆಯಾ ಅಂತ?
ಇದು ವಿಷಯಾಧಾರಿತ ಚುನಾವಣೆ ಆಗಿರಲಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿದೆ.
ಹ್ಞೂ ಹ್ಞೂ.
ಭಾಳಷ್ಟು.